ಮಾಮು.
ಆಗ ಸ್ಟಾರ್ಟ್ ಬರ ಗೊತ್ತು ಜನ ಕ್ಯಾಮ್ರಾ ಒರ್ಮೇಲ.
ನಮ್ಮ ಗಡಂಗ ಅಂಗಡಿಯ ಬರ್ದಿರ ಮಾರೆ ಮಕ್ಕಳು ಗಡಂಗ.
ಸೀಕ್ರೆಟ್ ಪನ್ಪುಣ.
ಸೀಕ್ರೆಟ್ ದಾದುಂಟು.
ಶುರು ಮದ್ಮೆ ಉನ್ನತೆ ಒಂಚೂರು ಫೋಡಿಗೆ ಅಂದು ಹಾಕೋ ಜನ ಎಲ್ಲ ಮದ್ಮೆ.
ಒಂದು ಹಿರಿಯ ಕಲಾವಿದರು ಪಾತೇರ್ನ ಕಂಚಾರು.
Hi, welcome back to Bkcreation YouTube channel. ಇನಿ ಎಂಕುಲೊಂಜಿ ಪುಂಜಾಲ್ಕಟ್ಟೆ ಸೈಡ್ ಶೂಟ್ ಬಿದ್ದಾಡಿಯ. ನಮ್ಮ ಸಚಿನ್ ಅತ್ತಾಜೆ ಆರ್ನ ಇನಿ ಮೆಹಂದಿ ಸೆರೆಮನಿ ಅಂಚನೆ ಹಲ್ದಿ ಸೆರೆಮನಿ ಮತ್ತೊಂಡು ಸತ್ಯನಾರಾಯಣ ಪೂಜೆಲೊಂಡಿಗೆ ಅಂಚೆ ಶೂಟ್ ಬಿದ್ದಾಡೊಂದುಲ್ಲ. ಸಚಿನ್ ಅತ್ತಾಜೆ ತೂದು ಪರ್ಣಿಕಲ್ ಕಾಮಿಡಿ ಕಂಪೆನಿ ಬೊಕ್ಕ ಡ್ರಾಮಾ ಆ್ಯಕ್ಟರ್ ಆರ್. ಐಟ್ ಮಾತ ಆ್ಯಕ್ಟ್ ಮಲ್ದೇರು. ಬೊಕ್ಕ ಸದ್ಯಕ್ಕೆ ವಿಧಾತ್ರಿ ಕಲಾವಿದೆರಡು ಐಟ್ ಆ್ಯಕ್ಟರ್ ಅದು ವರ್ಕ್ ಮಲ್ತೊಂದುಲ್ಲೆರ್. ಅಂಚ ಆರ್ನ ಮದಿಮೆ 10 ತಾರೀಕಿಗೆ. ಅಂಚ ಇನಿ ಎಂಕಲ್ ಮೆಹಂದಿ ಶೂಟ್ ಮಲ್ಪರೆ ಪೋವೊಂದುಲ್ಲ. ಅಂಚ ಮಾತ ಸೆಟಪ್ ರೆಡಿ ಆತಂಡು, ಜವನೇರ್ ಮಾತ ರೆಡಿ ಆತೇರು. ಪೋಯಾತ.
Bye, let's go.
Okay ನಾಟಕಾರ್ರೇ.
ಓಡಿ ಬರ್ನಿ.
ಓಡಿ ಬರನೆ ಸಚಿನ್ ಮದಿಮೆ.
ಕೋಯ್ ಕೋಯ್ ಬಂದೆ.
<laughs> ಕೋಯ್ ಬಂದೆ.
ಪುಂಜಲ್ಕಟ್ಟೆ ಜಂಕ್ಷನ್ ಕರಿದು ಪೋಂದುಲ್ಲ. ಅತ್ತಾಜಿ.
ಮದುವೆ ಮನೆಗೆ ದಾರಿ.
ಮದುವೆ ಮನೆಗೆ ದಾರಿ ಬಂದು
ಸಚಿನ್ ವಾಣಿ.
ಮುಲ್ ಪಾಡ್ದಿನಿ. ಎಸ್.
ಸಚಿನ್ ಇಲ್ಲಡೆ ಎತ್ಯ.
ಉಳ್ಳೆ ರೈಟ್ ಸೈಡ್ ಗಾಡಿ ಪೂರ ಉಂತುದುಂಡು.
ನಮಸ್ಕಾರ. ಓಲು ಓಲ್ಲ ದಿವೆ ಮಾರ ನಿಕ್ಕದೆ. ಅವು ಎಂಚಿನ, ಅವು ಎಂಚಿನ.
ಮದಿಮೆ.
ಓ ಮಾಮು.
ಮದಿಮೆ.
ಆಗ ಸ್ಟಾರ್ಟ್ ಬರ ಗೊತ್ತು ಜನ ಕ್ಯಾಮ್ರಾ ಒರ್ಮೇಲ. ಹೊಸ ಮದ್ಮೆ ರೀ ಎಂಚ ಅತಿ ಫುಲ್ ಬಾಯರ್ ಫುಲ್.
Experience ಎಂಡದೆ.
ಅತಿ ಏ ಫುಲ್ ಏರಿಯಾ ಫುಲ್ ಒಂದು ಶೇಕ್ ಆತನಿಗೆ.
ಫುಲ್ಲು.
ಗಡ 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 ಗಡ.
ಕ್ರ್ಯಾಕ್.
ಕೆಲಸ ಪ್ಲೇ ನೇ ಈ ಗಾಡಿ ಯಾರು ಇಲ್ಲ ಬಲ್ಲಿ.
ದಿದಾಡ ಇಲ್ಲಡ.
ಆ?
ಇಲ್ಲಡ.
ಅಂದ ಜಯನ ಇಲ್ಲ ಇರ್ಲಿ ಜಾಲ ಬಕ್ಕಲ್ಲ ದಯ ಬಕ್ಕಲ್ಲ.
ಅಬ್ಬ ಐಟಮ್ ದೀಕ.
ಎಲ್ಲ ಕಡೆ ಇದೆ ನೀನು ಎಲ್ಲೆಲ್ಲಿ ಇಡುದು?
ಇದೇ ಆಯ್ತು ನಿಮ್ಮದು.
ಅಣ್ಣ, ಚೂರು ತುಂಬ ಅಲ್ಲ, ಚೂರು ತುಂಬ.
ಬ್ಯಾಕ್ ದೆಪ್ಪ ಬೇಡ.
ಅತ್ತಿ ನಿಗ್ಲ ಏ ನಿಗ್ಲ ಕ್ಯಾಮ್ರಾ ಚಪ್ಪಲ್ ಎಂದಿ.
ಎಂಚನೆ ಆವನುಂಡು ಈ ಎಂಚಿ ನನ್ನ ಪೊಗ್ಗೆ ಕಟ್ಟುನೇ ಅಂಡತ.
ಎಂಜ ಪುಗ್ಗಿಯದ ಕಟ್ಟಡತ್ತ.
ನಮಸ್ಕಾರ.
Happy married life.
ಇತ್ತಾರ.
ಪನ್ನಡತ್ತ.
ಯಾ ಬರ್ತದೆ ಮದುವೆ, ಯಾ ಮದುವೆ ಮತ್ತೆ.
ಮೈದಾನದ.
ಅಂಚಾದ.
ಮದ್ಮೆ ಎಂಕ್ಲ ಜನ ಇದ.
ಅಂದದ ಕೆಲವು ಬೈಜರಿ ಮಸ್ತ್ ಜನ ತಪ್ಪಾದಿರದ ನಿಂಗಳ ಟೀಮದ ಕೆಲವು ರಕ್ಷಿತ್ ರಕ್ಷಿತ್ ರೈಕ್ಲೋಲೇರು ಬರ್ದಿನ ಏಕೋರ ಬಿಚ್ಚರಿಗೆನಾ ಅಂದ.
ಹಾ. ಎಂಕ್ಲ ರಕ್ಷಿತ್ ಊರಿಗೆ ಬೈಜೆ ಇತ್ತೆ ಇನಿ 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 ಬರುವೆ ಅಲ್ಲ, ಇನಿ ಬರುವೆ
ಸಚಿನ್ ಮಾತ ಅವಲು ಅವಲು ಮಿತ್ತು ನೇಲೊಂದುಲ್ಲೇರು
ಸೈಪಲ್ಲ ಫ್ರಂಟ್ ಬ್ಯಾಕ್ ರಾಗಿನೊಟ್ಟಿಗೆ ಉಂಟು ಅಲ್ಲಿ ಎಂಟ್ರೆನ್ಸ್ ರಾಗಿನೊಟ್ಟಿಗೆ ಬರ್ತದೆ.
ಓಲು ಅಂದ ಅಲ್ಪ ಅಲ್ಪ ಕೆಲವು ನೇಟುಂಡು. ಇಡೀ ಸಚಿನ್ನ ಜಾಲು ಪೊಡಿ ಮಲ್ಪೆರೆ ಮಲ್ಲ ಮಲ್ಲ ಬಾಕ್ಸ್ ಏರೊಂದುಂಡು.
ಸಚಿನ್ ನಮ್ಮಂಚ ಇನಿ ಆದೂರ್ನ.
ಸಚಿನ್ ಐತೆ ಮೂಲೆ ಇನ್ನಿ ಅದೂರ್ ನಂದು ಇಡೀ
64
ಮದಿಮಾಯ ನಮಸ್ತೆ. ನಮಸ್ತೆ.
ಮದಿಮೆ ಅವಸ್ಥೆ ತೋಲೆ
ಮದ್ವೆ
ಚಡ್ಡಿ.
ಮದ್ಮೆ ಮೂಲ ಚಡ್ಡಿ ಹಿಡ್ದಿರ್ಬಂದಿಲ್ಲ.
ಐಕೊಂಜಿ ಗಾದೆನ್ನತ್ತ ಮದ್ವೆ ಮಾಡಿ ನೋಡು, ಒಮ್ಮೆ ಮನೆ ಕಟ್ಟಿ ನೋಡು.
ಸುರು ಮುಂಡು ಕಟ್ಟಿ ನೋಡು, ಸರಿ ಕಟ್ಟಿ
ನೀರು ಹೋಯ್ತದಿಲ್ಲ.
ಚಾನ್ಸ್ ಆತವ ಏರ್ನ
ಸಚಿನ್ ತುಲೆ ಆಯನ ಮದ್ಮೆಡ್ ಆಯನ ನೀರು ಕುಟ್ಟೊಂದಿಲ್ಲ ತುಲೆ.
ಏ ಏನ ಅಂಗಿಲ ಭಾರತ ಮಾರ ನಿಕ್ಲು ಪೂರ ಅಟ್ಟ ಜನ ವಿಡಿಯೋ ಅಂತದ ಎಲ್ಲ ಮರ್ಯಾದೆ ಪೋರ.
ಸಚಿನ್ ತುಲೆ ಏತು ಬಂಗ ಬರೋದಿಲ್ಲ
ಮಗ
ರಾಜ ನೀರು
ಬಣ್ಣ ಕೂಲರ್ ಗಾಯನ ನೀರು ಬೈತದೊಂದು
ಅಭಿಮಾನಿಗಳವರ ಬೇಜಾರಾವು ಸ್ಟ್ರೈಕ್ ಅವು.
ನೀರು ಬಿಡ್ಪು ಹುಷಾರದ ಜನ
ನೀರು ಬಿಡೋಡು ಬ್ರೋ, ನನ್ನ ಹೂಯತ್ತ ಬೇಲೆ.
ಗೊತ್ತಾವ ಎಲ್ಲ ತೆಲಂಜಿ ಏತು ನೀರು ಉಡ್ಪದು ಫ್ಯಾನ್.
ಎಲ್ಲ ಎಲ್ಲಂಜಿ ಮದುವೆ ಎಲ್ಲಂಜಿ.
ಹಾ,
ಅಂಚತ್ತನ್ನ ಕೂಲರ್ಗೆಲ್ಲ ನೀರು ಬಿಡೋಡತ್ತ ಅಂದು.
ಸಚಿನ್ನ ಗಡಂಗ್ ರೆಡಿ ಆತನ ಮೂಲು ರಾತ್ರಿಗೆ ನೀ ಫುಲ್ ಜಾಲಿಂಡಿಗೆ ನಮ್ಮ ಗಡಂಗ ಅಂಗಡಿಯ ಬರ್ದಿರ ಮಾರೆ ಮಕ್ಕಳು ಗಡಂಗ ಒಂಜೆಲ್ಲ ಬೈಜಿ ದಾಲ ಸೆಟಪ್ ರೆಡಿ ಆತಜಿ. ಒಂದು ಮಾತ್ರ ಬೋರ್ಡ್ ಮಾತ್ರ ಬೋರ್ದಿನಿ, ಹಾಂ ಬೋರ್ಡ್ ಮಾತ್ರ ಬೂರ್ದುಂಡು. ಸಚಿನ್ನ ಇಲ್ಲಡೆ ಬತ್ತ ಪೂರ ರೆಡಿ ಆವೊಂದುಂಡು ಮುಲ್ಪ ಸೆಟಪ್ಪು. ಅಂಚ ಭಟ್ರು ಬೈಜಿರ್ ಬರೋಡಾತಿ ನನ್ನ ಬತ್ತದ ಪೂಜೆ ಮಾತ ಅದು ಬೊಕ್ಕ ಹಲ್ದಿ ಬೊಕ್ಕ ಮೆಹಂದಿ ಬೊಕ್ಕ ರಾತ್ರಿ DJ night party ಮಾತ ಉಂಡುಗೆ. ಅಂಚ ಲೇದಾಲ ಪಾಡ್ದೇರ ತೂಕ ಓ ಲೋಡ್ ಆತಂಡು. ನಮ್ಮ ಹೊಸ ಮನೆ ಬ್ಲಾಕ್ ಬಸ್ಟರ್ ಚಾವಡ್ದ ಕುಶಾಲಪ್ಪ ಗೌಡರ್ ಮುಲುಲ್ಲೇರು ಎಂಗಲ್ನ ಚಾನಲ್ದ ಇರೆಗೆ welcome.
thank you, thank you, thank you, thank you. ಆಯ್ನಾತ್ subscribe ಮನ್ಪ್ಲೆ ದಾಯಪಂಡ ತುಳುನಾಡು ತುಳುಟು ವ್ಲಾಗ್ ಮಾಡ್ಬ ಮಸ್ತ್ ಬಂಗುಂಡು.
ಅಂದ್ ಅಂದ್
ಅಂಚನೆ BK creation ಅಗ್ಲ ಟ್ರೈ ಮಂತೊಂದ್ಲೇರು. ಸೊ ಅಗ್ಲೇನ್ ಸಪೋರ್ಟ್ ಮನ್ಪ್ಲೆ ಅಪ್ಪಲ ದಯಪಂಡ ಒರಿಯ ಕೊರಿ ಸಪೋರ್ಟ್ ಮಂತ ಮಾತ್ರ ಬದುಕೋಲಿ ಅಂಚ.
ಅಂದ್ ಅಂದ ಅಂದ್ ಅಂಜನೆ ಆರ್ನ ಚಾನಲ್ ಉಂಡು, ಆರ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ.
Thank you blockbuster,
ಹೊಸ ಮನೆ ಬ್ಲಾಕ್ ಬಸ್ಟರ್ ಚಾವಡಿ ಐಟ್ ಎಡ್ಡೆಡ್ಡೆ ವೀಡಿಯೋಸ್ ಬರೊಂದುಪ್ಪುಂಡು, ಎಡ್ಡೆಡ್ಡೆ ಕೆಲವು ವಿಷಯలు ಬರೊಂದುಪ್ಪುಂಡು ನಿಕ್ಲೆಗ್. ಐಲ್ನ ತೂಲೆ ಆರೆಗ್ಲೊಂಜಿ ಸಪೋರ್ಟ್ ಮಲ್ಪುಲೆ ಅಂದ್ ಕೇನೊಂದುಲ್ಲ. ಅಂಚ ಇನಿ ನಮ್ಮ ಸಚಿನ್ನ ಮದ್ಮೇಡೆ ಎಂಕಲ್ನ ರಡ್ಡ್ ಚಾನಲ್ಲ ರಡ್ಡ್ ವೀಡಿಯೋಸ್ ಬರೊಂದುಪ್ಪುಂಡು, ತೂಲೆ ಐನ್ ಮಾತೆರ್ಲ
thank you. ರಡ್ಡು ಚಾನಲ್ ಸಪೋರ್ಟ್ ಮನ್ಪ್ಲೆ. ಅಂಚನೆ ಆಯ್ನಾತ್ ಶೇರ್ ಮನ್ಪ್ಲೆ ವಿಡಿಯೋ ಎಂಕ್ಲೆಗ್ ಮಸ್ತ್ ಹೆಲ್ಪ್ ಆಪ್ನ ಉಂಡ ನಿಕ್ಲೆ ಹಿಡ್ದು ಅವೇ ಒಂಜಿ ಶೇರ್ ಮನ್ಪ್ಲೆ ಪ್ರತಿ ವಿಡಿಯೋನ ಏರೇ ತುಳುತ ಒಂದು ಅಂತ ಪಡ ಸಪೋರ್ಟ್ ಮನ್ಪ್ಲೆ ಅಂಜಿ ಮಾತೆರೆಗ್ಲ.
ಶೇರ್ ಮಲ್ಪುಲೆ. ಎಸ್ ಕಮಾನ್ ಸಪೋರ್ಟ್ ಮಲ್ಪಡು. ಬೊಕ್ಕ ಇನಿ ಇಂಜಿನ ಪಾರ್ಟಿ ಬರೋಂಡಿಗೆ ಬಾರಿ ಗೌಜಿಂಡಿಗೆ
ಇನ್ನು ಪಾರ್ಟಿ ಉಂಡು ಐಟ್ಲ ಒಂಜಿ ಟ್ರೆಡಿಷನಲ್ ಪಾರ್ಟಿ ಪೂರ ಸಟ್ಟಿಂಗ್ ಪೂರ ಮಂದಿತ್ತ ಅವು ಎಂಚಿನ ಬಂದು ಪಕ್ಕ ವಿಡಿಯೋ ತಗೊಂಡು ಬೋಲೆ ಕಂಟಿನ್ಯೂ <laughs> ಎಂಕ್ಲ ಲೋಕಲ್ ಗಡಂಗು ಪೂರ ಉಂಡು.
ಟ್ರೆಡಿಷ್ನಲ್ ಅಲ್ಲಿ ತೂದು ಬರ್ತಾ ಇತ್ತೆ ಗಡಂಗ ಮಾತ್ರ ಅಡಿ ಮಲ್ದಿರಿ.
ಹಾ ತುಲೆ
ಹಾಯ್
ಜಯನ್ನೆ ಬಾರಿ ಅಪರೂಪ ಅದು ಬೋಯರತ
ದಾದಾ ಅಲ್ಪ ಫುಲ್ ಬಿಸಿ ಸರ್.
ದಾದ ಬಿಸಿ
ಬಿಸಿ ಉಂಡ ದಾಲ್
ಜಯನ್ ಇತ್ತ ಸ್ಟಾರ್ ಆರ್ ಒಂಜಿ ವೆಬ್ ಸೀರೀಸ್
ಅಬ್ಬಾ
ವೆಬ್ ಸೀರೀಸ್ ಅಂದ
ಮಾತಲ್ಲ ರೈಟ್ ಹೀರೋ ಆದಲ್ಲ
ಅಬ್ಬಾ ಅಂಚ
ಆರೆಂಚದ ಪಿದಾಯಿ ಬರ್ಬುಜರ ಅವಾಗ
ಇತ್ತೆ ಬರ ಫುಲ್ ಅಂದ ಹವ್ಯಾಸ ಅದು ಮಸ್ತ್ ಬಂಗ ಇದ್ದಾರೆ ಮಾತ್ರ ಆ ವೆಬ್ ಸೀರೀಸ್.
ಒಂಚೂರು ಭಯಂಕರ ಆಯ್ತಾ ಈ ಸರ್ತಿ.
ಅಂದ ತೂವಡಪಾಗ.
ರಾತ್ರಿ ನೈಟ್ ಫುಲ್ ಶೆಡ್ಯೂಲ್ ಪೂರ ನೈಟ್ ಐತೆ ಜಾಸ್ತಿ, ಹೋಲ್ ನೈಟ್ ಶೂಟಿಂಗ್ ಅಂಚ ಬಕ್ಕ ನಿನ್ನ ಜಯನ್
ಹಾಂ, ವೆರಿ ಇಂಟ್ರೆಸ್ಟಿಂಗ್. ಅವು ಯಾಪ ಬರ್ಪಣಿ ಅವ
G5
ಬರ್ರ G5 ಅವು ಬೆಂಗಳೂರದ ಟೀಮ್ ನಮ್ಮತ್ತೆ.
ಅಂದ ಸೂಪರ್.
ಹಾಂ ಸೊ ಜಡ್ಡೆ ಪುಡೇಡ್ತೀರಿ
ಕಂಗ್ರಾಚುಲೇಷನ್ ಲಾಟ್ರಿ ಎಂಕಲ್ಲದ ಅದ ಯಾಪ ಬರ್ರು
ನಿಖಲ ನಿಖಲ ಅವರ ಗೊತ್ತು ಜಿ ಟೈಮ್ ಉಪ್ಪು
ಮುರನೇ ಶೂಟಿಂಗ್ ಮುಗಿನ ಆಯ್ತು 5 ದಿನದ ಶೆಡ್ಯೂಲ್ ಮೂಲೆ
ಅಂದ ಓಲಿತ್ತೀನಿ ಶೂಟ್
ಶೂಟ್ ಉಲ್ಪಲ ಕುಡ್ಲಾಪುರ
ಪುಂಜಲಾಟೆ ಕುಡ್ಲ.
ಅಂದ ಮೇಕಲ್ನ ಅಂದು ಎತ್ತನ ಯೂನಿಟ್ ಏರ್ನ ಎತ್ತನೆ ಧೀರಾಜನ ಹಾಕೋಣ
ಹಾಂ ಯೂನಿಟ್ ಧೀರಜ್ ಧೀರಜ್
ಧೀರಜನ ಯೂನಿಟ್
ಗೊತ್ತಾನ ಶ್ರೀ ಪನ್ನಾಗ ಆವಡ್
ಹಾಂ
ಅಂಚ ಪಿಲಿ ಮೂಜಿ ದಿನ ಪಿಲಿ ಪಡ್ಪದೇರು
ಏತು ಏತು ಎಂದಿತ್ತೇನೆ ಅಂದ ಏರಿ
ಮೂರು ಜನ ಮೇಲೆ ಹೊಡ್ಬೋದನ ಬಣ್ಣದ
ಪಾಯಿಂಟ್ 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 ಹಾಕುದು
ಈರೆಗ್ ಛಾ ಈರ್ನ ಪಿಲಿನ ಒಂಜಿ
ಪಾಯಿಂಟ್
ಎಂಚ ತೂವಡೆ ಈರು ಚಾನ್ಸ್ ಈರೆ ತೂರ ಚಾನ್ಸ್ ಉಜ್ಜಾನು
ತೂವಡ ಅವಾಗ
ನನ್ನ ಪಿಲಿ ಜಯರಾಜ್
ಎಲ್ಲಂತುಲೆ.
ಅಂದ
ಪಿಲಿ ಜಯರಾಜ್ ಹೆಂಗಲ್ಲ ಪಿಲಿ ಜಯರಾಜ್
ಹಾ ಮೂಜಿ ದಿನ ಇತ್ತಂಜಿ ಅವು ಗೊತ್ತು ಜೇಪ ಅಂದು ಮೂಜಿ
ಛಾ ಏಪ ಏಪ ಅವು ಒಂಜಿ ಅಂದ ಅಂದ
ಅವು ಆವೊಂದುಂಟು ಮುಗ್ಗಿನ ಮುರನೆ ಗುರುವಾರ
ದಿನ ಮಾತ್ರ ಪಿಲಿ ಪಡ್ಪದು ಫುಲ್
ನಲಿ ಪೆರುತ್ತೇನೆ ಇರೆಗೆ
ಮಾಡಿ ಸ್ಟೋರಿ ಬೇಸ್ಡ್
ಬೊಕ ನಲ್ತ ನಲ್ತ ಕೈಕರ
ಇರು ಪಿಲಿ ನಲಿ ಪೆಟ್ಟು ಭಯಂಕರದ ಇರು ದುಂಬೆ ಪಿಲಿಗೆ
ಬೊಕ ಮಲ್ಲ ಪಿಲಿಗೆತ್ತ
ಸಾಧಾರಣ ಪೊಗ್ಗೆಯನ್ನು ಪೂರ ಬುಡತ್ತು ಆಡ್ನು ಮಾರೆ ಜನ
ನಿಖಲ ಬಾಯ್ದ ಉಬ್ಬಿದ ನೀರು ಉಲಾಯಿ ಪೋತುನು ಮೆತ್ತಲಾಯಿ
ಏರ ಕೂಲಿ ಬಿಡ್ದು ನಂದು ಲೈ ಪೂರ
ಏರ ಕೂಲಿ ಪೋತು ಮೆತ್ತಲಾಯಿ
ಪೊಗ್ಗೆ ಪೂರ ಬುಡ ಒಂದುಂಡು.
ಒಂಜಿ ಸೀಕ್ರೆಟ್ ಪನ್ಪುಣ.
ಸೀಕ್ರೆಟಾ ದಾದುಂಟು ತೋಜ ತೋಜ
ಹಾ ಏರ ಪಂಡ್ರ ಬಲ್ಲ ನಲ್ಲದು ಎಲ್ಲ ಮತ್ತೆ ಕೇನ್ ಬೇರೆ ಉಂದು ಎಂಕ್ಲ ಪೊನ್ನನ ಕಿಜ್ಜತ್ತ ಬೇತ ಪೊನ್ನನ ಕೊಂಡತ್ತ
ಅಂದು ಪೊಗ್ಗುನ ದೀತೇರು ರಾಗಿನಿ
ಐ ಎದುರು
ಐಟು ಕೂಡ ಪಿರೋಡ್ ಲವ್ ಒಂದು ಅರ್ಧನಿ
ಸುಂದು ಸುಂದು ಬಚ್ಚಿನಾರೆ ಆರತೆ ಆರೆ ಬಲೂನ್ ಪತ್ತ ದಡ್ಡ ಅಭ್ಯಾಸ ರಕ್ಷಿತ್.
ಏರು
ಹ್ಮ್ ಹ್ಮ್ ಹಾ
ಬರ್ಪುಜಿಗಾನ ಜನ
ದೋದ ಪನ್ಪರ್ ಬ್ರೋ.
ದಾದ ಪನ್ಪರ್ ಬ್ರೋ ಬಲೆ ಬ್ರೋ ಬ್ರೋ
ಬೇಗ ಬಲ ಬೇಗ ಅಂದು ಇಯಾರೇ ಕಾಲ್ ಮಲ್ಪ ಮಲ್ಪಡು ನಿನ್ನನೆ. ಹಾಂ ಈರೆಗೆ.
ಏರೆಗ್ ಎಂಕ ಎಂಕ ದಾದೆ ಕಾಲಂಬನು
ಹಾಂ ಹಾಂ ಬಲ ಬಲ ಬಲ.
ಮದುವೆ ಬೈಜೇರು
ಮದ್ಮೆಗೆ ಬಾರ ನಿಂಗೆ ಕಾಲಂಬನು
ಹಾಂ
ಓ ಎಂಜಿನ ಡಿಸ್ಟರ್ಬು ಮಧ್ಯಾಹ್ನ ನಿಗಲು ರಾತ್ರಿ ಕಾಲ್ ಬರಲ್ಲ ಅವು ಡಿಸ್ಟರ್ಬ್ ಅವು
ಹಾಂ ಅವು ಮಧ್ಯದ ಪಕ್ಕ ಡಿಸ್ಟರ್ಬ್ ಆಪುಂಡು. ಹ್ಞೂ
ಅಂಚ ಬರ ಡಿಸ್ಟರ್ಬ್ ಅಂದು ಶುರು ಆತಾ
ಅವಾಗ ಫಸ್ಟ್ ಟೈಮ್ ಮದುವೆ ಆಪಣದ ಅಂಚ. ಹಾಂ ಬಲ ಬಲ ಬೇಗಲ ಬರೋದಿಲ್ಲ ಬರೋದಿಲ್ಲ
ಓಲು ಊರುಡಿಜ್ಜಾರ ಫೋನ್ ಆರ ಅಣ್ಣ ತೊಂದರೆ
ಜಯಣ್ಣ ಒಂಜಿ ರಡ್ಡು ಮೂಜಿ ಸರ್ತಿ ಆಯೆ
ಅವು ವೈಟ್ ವೈಟ್ ಅವು ನೋಡದೆ.
ನಾಟಕ ನಾಟಕ
ಹಾಂ ಅಂಚ. ಹ್ಞೂ ಇಂಚತ್ತು.
ಇಂಚತ್ತ
ಹ್ಞೂ ಹಾಂ ಇಜಿ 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 ಮನಸ್ಸು ಇಜ್ಜೆ ಇಜ್ಜಿ
ಮನಸುಂಡೆ
ಪೂರ ಇಂಚಿನ ಪ್ರತಿಭೆ
ಅಣ್ಣ ಅದೀಕಣ್ಣ ಇರ್ಬಲೆಂಜಿ
ಒಂದೊಂಜಿ ದಾದೊಂಜಿ ಮದಿಮಯನೊಂಜಿ ಅವಸ್ಥೆ ತೂಲೆ ಮಾರೆ ಎಂಚಿನ ಈ ಜನ ಇಂಜ ಕ್ಯಾಟ್ರಿಂಗ್ the ಜನನ ಅತ್ತು ಒಂದು ಡೆಕೋರೇಷನ್ ದಾನ ಮದಿಮಯನ ಎಂಚಿನ
ಮದಿಮೆ
ಪೂರ ಕೊಂಡ್ಪೋಡಣ್ಣ ಮದ್ಮೇಡೆ
ಅಂದೆ ಗೊತ್ತಾಪುಜಿ. ಶುರು ಅತ್ತ ಬೇನೋಡು
ಆಣ ತುಲೆ ಅಣ್ಣ ಮುಂಡು ತುಲೆ ಅಣ್ಣ.
ಮದುವೆ ಬೇನೋಡು.
ಬರೆತತ್ತ ನಲಿಪು.
ಮದ್ಮಯರ್ ಮೂಲ ರೆಡಿ ಆತೇರು ಹಲ್ದಿಗೆ ಹಲ್ದಿ ಹಲ್ದಿ ಸೆರೆಮನಿ ಎಂಚ ಅಣ್ಣ ಎಂಚ ಎಂಚ ಹಲ್ದಿ ಎಂಚ ಈ ಸಾರಿ ತಿಮ್ಮೆ ಮತ್ತೆ ಬಾರಿ ಗೌಜಿನ್ ನೀರು
ಅಲ್ಲದಿ ಅವೇ ಬೋಡಿಗೆ ಒಂದುಂಡು ಯಾನೇರೆಲ್ಲ ಅನ್ಯ ಮಂತಿಜ್ಜಿ ಏ ಯಾನೇರೆಲ್ಲ ಅನ್ಯ ಮಂತಿಜ್ಜಿ ಇಂಕು ದಾಲ ಮನ್ಪರ ಬೋಡಿಗೆ ಒಂದು ಬೊಕ ದಾಲತ್ತು ಸುರು ಮತ್ ಮೇಪುನತೆ ಇಂಚ ಒಂಚೂರು ಬೋಡಿಗೆ ಅಂದುಂಡು ದಾದ ಮನ್ಪರಂದು
ಮಾತೆಲ್ಲ ಶುರು ಆಯ್ತಾ ಆಪಿ ನೀರು ಅಡ್ರೆಸ್ ಯಾರಿಂದ ಹಾಂ ಹಾಂ ಹಾಂ
ನಾಂಡಲ ಕೆಲವರು ಅನುಭವ ಆದ ಆಪೇರು, ಕೆಲವು ಅನುಭವ ಇಜ್ಜನ್ನ ಆಪೇರು, ಕೆಲವು ಅನುಭವ ಎಲ್ಲ ಇಜ್ಜಂದ ಇತ್ತದಲ್ಲ ಪಂಚ ಉಂಡು ಕೆಲವು ಇಂಚ ಮೂಜಿ ಐಟಮ್ ಉಂಡು ಮದ್ಮೇಡು ಅಂಚ ಎಂಚ ಆಪೇರು ಗೊತ್ತಿಜ್ಜಿ ಎಂಕ್ ಅನುಭವ ಇಜ್ಜಿ ದಾಲ ದಾಲೆ
ಹಾಂ ಅದಾ ಈರ್ನ ಎಂಚತ್ತೆ ದಾಲ ಅನುಭವ ಇಜ್ಜಿ
ಬೊಕ ದಾದನ ಲವ್ ಆತನಿಗೆ ಗಂಧ
ಲವ್ ದಾಲ ಇಜ್ಜಿ ಲವ್ ಇಜ್ಜ ಇನ್ನೊಂದು ಎನ್ನ ಫಸ್ಟ್
ಅಂದ ಒಂದು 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 ಇಂಚಿನ ಅಂದೈತೆ.
ಅಂದೆ ಫಸ್ಟ್ ಡೇ ಅಲ್ಲೇ
ಒಂದು 7 ವರ್ಷ ಲವ್ ಅಂಚ ಲವ್ ಮಿತ್ತು ದಾದ ಇನಿಯೇ ಲಾಸ್ಟ್ ಎನ್ನ ಇದಕ್ಕೆ ಬ್ಯಾಚುಲರ್ ಲೈಫ್ ನಡೆದ ಬೊಕ್ಕ ಸಂಸಾರ ಜೀವನಕ್ಕೆ ಬೂರೊಂದುಲ್ಲೆ ಮಾರ ಎಡ್ಡೆ ಮಾತ್ರ ತಾನ್ಪೆ ಜವನೀರು ಪೂರಾಕ್ಲ ಮದ್ಮೆ ಆಡು ಮದ್ಮೆ ಆಡು ಒಂಜಿ ವರ್ಷ ರಡ್ಡು ಬೇರೆ ಬೇರೆ ಮನ್ಪೋಡು ಬೊಕ್ಕ ತೂಲೆ ನಿಕಲ ಪೊರ್ಲು ಜೋಕುಲು ಬೊಕ್ಕ ನಿಕ್ಲದಲ್ಲಿ ಪೊರ್ಲು ಬಾರಿ ಶೋಕ ಆಪುಂಡು.
ಆಹಾ ಹೊರಗೆ ಬಿತ್ತು ಬೂರುನ ಕಾರ್ ದೀಪನತ. ಹಾಂ ಹೌದು ದಾದಾ ದಾದಾ ಬೇರೆ ಬೇರೆ.
ಅತ್ತೆ ನೆಟ್ ದುಂಬು ಏನ್ ಏರ್ಲ ಕೇಳಾಗ್ಲಿ ಜನ ಇತ್ತ ಮದ್ಮೆ ಅಂದಾಗ ನಾಟಕ ಬರೋ ಇಂಚತೆ ಕತೆ
ಇಜ್ಜಿ ನಾಟಕ ಒಂಚೂರು ಮಂಡೆ ಇಜ್ಜಿ ಎಂಕ್ ನಾಟಕ ಮಲ್ಲ ಫುಲ್ ಸಪೋರ್ಟ್ ಅವು ಧೈರ್ಯ ಉಂಡು ಅವು ದಾಲ ಬೋಡಿಗೆ ಇಜ್ಜಿ
ಅದಾ ಅವೆಡ್ಡೆ.
ಏತಾಡ್ದ್ರೆ ಬರಲಿ
ದಾಲ ಇಜ್ಜಿ ಬೊಕ್ಕ ಒಂಜಿ ಮನ್ಪೆ ಬೇರೆ ನಮ್ಮ ಜೀವನ ನಮ್ಮ ನಮ್ಮ ಅಂಡರ್ಸ್ಟ್ಯಾಂಡ್ ಇತ್ತು ನಾನು ಬೊಕ್ಕ ದಾಲ ಟೆನ್ಷನ್ ಇಜ್ಜಿ ದಾಲ ಪಾರಿ
ಹಾಂ ಅದೇ ಅವತ್ತೆ.
ಅವನ್ ನನ್ನ ರಾತ್ರಿ ಲೇಟ್ ಬಂತ ನೆರ್ರೆಜ್ಜಿ ಫಸ್ಟಿಗೆ
ಆತೆ
ಆಹಾ
ಬಂದ್ರು ಪೂರ
ನಾನು ಒಂಜಿ ಪನ್ಪೆ ನಮ್ಮ ಕಾಸು ಉಪ್ಪಾಡು ಉಪ್ಪಾಡು ಕುಲ್ಲಾಡು ಆಕಲೆ ಕರೆಕ್ಟ್ ಒಂಜಿ ಬೋರ್ತು ಗಂಜಿ ಅಂಡಲ ಪಾಡ್ಲೆ ನೆಮ್ಮದಿ ಉಪ್ಪೋಡು ಜೀವನ ಆತೆ ದಾದ ಮನ್ಪಾರು ನಮ್ಮ ಅವು ಬೋರ್ಡು ಒಂದು ಬೋರ್ಡು ಅವು ದಾಲ ಇಜ್ಜಿ
ಆತೆ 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 ಈರ್ನ ಪಾತ್ರ ಭಾರಿ ಖುಷಿಯ ನಿಂಗೆ.
ಅತ್ತೆ ನಾನೈತೆ ಫೋನ್ ಬಿಲ್ ಒಂಚೂರು ಕಮ್ಮಿ ಆವತ್ತ ಫೋನ್ ಪಾತೇರ್ನ ದಯವಂಡ ದುಮ್ಮು
ಇನ್ನು ನೆಡ್ತುಂಬ ಫೋನ್ ಮೇಲೆ ಕಮ್ಮಿ ಉಂಡು
ಸಚಿನ್ ತುಮ್ಮುನ
ಎನ್ನ ಉಂಡು ಜಾರ್ನೆ ಉಂಡು ಜಾರ್ನೆ
ಸಚಿನ್ ತುಮ್ಮುನ ಇಲ್ಲ ಬಾವಿ ಬಂಡ ಇಂಚೆ ಬೋರ್ಡ್ ಗಟ್ಟಿದ ಬಾವಿ ತೆಗ್ದಿರಿ.
ಅಂಚ ಈಗ ಸುರು ತುಲೆ ತುಲೆ ನಮ್ಮ ಸಚಿನ್ ಸಚಿನ್ ಕಾಲ ಸುರ ಅಂಡು ನಾನು ಏನು ಹಿಡ್ದಕ್ಕ ಆಮೆ ಹಿಡ್ದು ಪೂಜಲೆ
ಅಮ್ಮ ಅಡ್ಡಿಯ ಮೈಪರ ದುಬೈ ಹೋದು
ಆಮೆ ಹಿಡ್ದು ಬಲ್ಲೆ ಆಮೆ ಹಿಡ್ದು ಮಾತ ಪಿರೌಡ್ದು
ಆಮೆ ಹಿಡ್ದು ಪೂಜಲೆ
ಫಸ್ಟ್
ಚೂರು ಅಂಚೆ ಮೇಲಾನೆ ಮೇಲಾನೆ ಇವಲ್ಲ ಹಾಂ
ಅಲ್ಲ ದಿಕ್ಕಾಯಿಲ್ಲ ಡ್ರೆಸ್ ಹೊಸತ ಸರಿ.
ಸರಿ ದೇಕ್ಲ ಎರ್ಮೆನ್ ಎರ್ಮೆನ್ ಸರಿ ದೇಕ್ಲ
ಇನ್ನೊಂದು ಯಾವ್ದ ಇದು? ಇದು ಯಾವ್ದ?
ಮಂಜಲ್
ಕಂಬ
ಚೆಪ್ದೂರು ರೋಡಾ?
ಚೆಪ್ದವ್ರು ಚೆಪ್ದವ್ರು
ಚೆಪ್ದೂರು
ಎರು ಎರು ಮಸಾಜ್ ಮಸಾಜ್ ಪೊಲೀಸರ ಗಾಯಡು ಬೆರಿ ಗಟ್ಟಿಂಡ
ಫೋಟೋ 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 ಮಾತ್ರ ವಿಡಿಯೋ ಬರ್ತಿ.
ತೋಲ್ನೆ ನಾಲ್ಕು ಸಾವಿರ ತೀರೆಗ್ಲಂದೇ ಗತಿ
ಓಡ ಬಾವೇರು
ಒಂದು ಲಾಗ್
ವಾಚನ ದೂರ ಮಾಡ್ಬಿಡಾರೆ ಮತ್ತೆ ಆತನ
ಬಾವೇರು
ಝೂಮ್ ಅಂತಂದಿಲ್ಲ ರೀ, ಎಲ್ಲ ನೀರು ನಕಲು ಮನ್ಪೇರಿ ಇದೇಗಲೇ ಒಂದು.
ಹಾಕೊಡ್ಚನ್ನ.
ಹಾಕೊಡ್ತೇನೆ.
ಹಾಕೋ ಜನ ಎಲ್ಲ ಮದ್ಮೆ.
ಮೆಲ್ಲ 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 ಆಮೇಲೆ ಆಮೇಲೆ ಎದ್ರ ಎದ್ರ.
ಅಂಚು ಬೋಲೆ ಅಂಚಿನ ತೋಲೆ ಅಲ್ಲೇ.
ದಯಪಟ್ಟ ಸಚಿನ್ ಆತೆ ಉಪದ್ರ ಬಂದು ಸಚಿನ್ ಆತೆ ಉಪದ್ರ.
ತಾರೆ ಹಾಕುನ ಏ ಕಜಿಪು ಕಾವ್ಯ ಏ ಮೀನು ಬರ್ಚಿ ತೆತ್ತಿ ಕಾಯ್ಪುಗ.
ಅಯ್ಯೋ ಕೆತ್ತಿಯ.
ಸಚಿನ್ ಹೆಡ್
ಕರ್ಮ ರಿಟರ್ನ್. ಕರ್ಮ ರಿಟರ್ನ್ಸ್.
ಕರ್ಮ ಹಾಳು ಉಂಟು ಇಲ್ಲ ಅಲ್ಲ ಉಂಟು.
ಅಲ್ಲ ಗೊತ್ತಾಯಿಲ್ಲ ಮುಲ್ಪ.
ಮತ್ತೆ ಮದ್ವೆ ಯಾವ ಜನ ಮದ್ವೆ ಆಪನಾಲೆ ಬೇರೊಂಜಿ ಓಡಜ್ಜಿ.
ಯಾಕಡೆ ಬಂಡೆ ಮದ್ಮೆ.
ರಕ್ಷನ್ ಬಾಯ್ ಬರೋಂದುಲ್ಲೇರಿ.
ದಾದ ಲೈವ್ ದಾದ ಇಂಜೇಶ ವ್ಲಾಗ ಓಮೆಡ್ ಮೊದಲು ವ್ಲಾಗ್ ಮಾಡ್ಬೋದು ಗೊತ್ತಾಗುದು ದಾದ ಮಾಡಿತ್ತೆ.
ಬ್ಲಾಗ್. ವಿಶೇಷ.
ವಿಶೇಷದ ಯಾವ ಎಂಗ್ಲ ದೋಸ್ತಿನ ಮೆಹಂದಿಗೆ ಬೈದ ನಮ್ಮ ವಿಧಾತ್ರಿ ತಂಡದ ಒಂಜಿ ಪೆರ್ಮರಿ ಕಲಾವಿದೆ, ಸಾರಿ, ಪೆರ್ಮೆದ ಕಲಾವಿದೆ ಸಚಿನ್ ಅತ್ತಾಜೆ. ಅಂಚೆನಿ ಯಾನ್ ಓಸ್ಟ್ ಯಾನೆ ಅಂಚೆ ಪಾಪ ಅರ್ಧಮೆ ಪನಂತೀರಿ ಎಂಕೆ ಏಪರ ಮದ್ಮೆ ಆಯ್ಜಿಂದು ಫೈನಲಿ ಮದ್ಮೆ ಅಂದುಲ್ಲೇರಿ. ಅಂಚನೆ ನಮ್ಮ ಕ್ಯಾಮರಾ ಪತ್ತೊಂದಿನ ನಮ್ಮ ಧನುಷೇರು ಎನ್ನ ಉಲ್ಲಾಲ್ ಎನ್ನಲ್ ಪನ್ಪುನ ಅಂಚಿನ ಆಲ್ಬಮ್ ಸಾಂಗ್ ಬಾರಿ ಬೆಂತೇರು ಆತೆ ಕೊನತ್ತೇರು ಈ ತಟ್ಟೆ ಅಂಚ. ಓಕೆ, ಬೇತೆ ಸಮಾಚಾರ ಈರು ಪಾತ್ರ ಯಾನ್ ವರಿ ಪಾತ್ರ ನಿಂಜಿನ ಇದಾಲ ಕೇಳ ಹೆಂಗೊಂಜಿ ಫಂಡ್ ರೆಡ್ಡಿ ಆಪುಂಡು.
ಎಂಚ ಉಂಡು ವರ್ಕ್ ಪೂರ?
ವರ್ಕ್ ಗೊತ್ತುಜಿ, ಇತ್ತ ಕೊರೋನಾ ಕರೆಕ್ಟ್ ಆಂಡ ಪೂರ ಸಿಚುವೇಶನ್ ಕರೆಕ್ಟ್ ಆಪುಂಡು, ವರ್ಕ್ ಕೂಡ ರೀಸ್ಟಾರ್ಟ್ ಆಪುಂಡು.
ಸಂದೇಶ್ ಬಾಯ್?
ಸಂದೇಶ್ ಬಾಯ್ ಮುಚ್ಚಿದ ಕುಲ್ದೆ ಇಲ್ಲ, ಪ್ರೋಗ್ರಾಮ್ ಕ್ಯಾನ್ಸಲ್ ಆದ ಕೆಲವು ಮಾತು. ವ್ಲಾಗ್ ಬಂದು ಈ ಕಲಾವಿದರು ಬಂದಾಗ ಇನ್ನೊಂದು ಬಾಡ್ಲೆ ಒಂದು ಕಟ್ ಮಾಡ್ಬೋದು. ಒಂದು ಹಿರಿಯ ಕಲಾವಿದರು ಪಾತೇರ್ನ ಕಂಚ ಅನ್ಮನೆ ಇದು ಕಟ್ ಮಾಡ್ಲೆ.
ಪಾಡ್ಲೆ ಪಾಡ್ಲೆ.
ಕಲಾವಿದ ಗಾಡಿ ಬರ್ತದಲ್ಲಿ ಹೆಚ್ಚು ಕಲಾವಿದ.
ಡ್ರಾಪ್ ಕಲಾವಿದಾಗೆ, ಕಲಾವಿದಾಗ ಡ್ರಾಪ್ ಆಯಿ.
ಕಲಾವಿದಗೆ ಮರ್ಯಾದೆ ಇಂಚಿನ ಕಲಾವಿದೆ, ಇಂಚಿನ ಕಲಾವಿದೆ ಜನ್ಮಕ್ಳು ಓಲ ದಿಕ್ಕ.
ಈ ಜನ ಕ್ಯಾರೆಟ್ ಏನು ಬನ್ನಿ ಒಂದು ಸಾಧಾರಣ ಅಡಿಗೆ ಪೂರ ಈ ಜನ. ಒಂದು ಪೂರ ಲಾಗರ್ನಾಗಲ ಅಡ್ಡ ದಿಡ್ಡಿ ಬಾಯರ.
ಬ್ಲಾಗ್ ಪೂರ ಬ್ಲಾಗ್.
ಎಂಗಲ್ಲ ಬ್ಲಾಗ್.
bkcreation log.
Blog ಅತ್ತಿಯ blog ಪೆಟ್ಟವಾಡ ಯವ ಯವ ಏರ್ ಮಾರಂದು ಬಾಲೆ ಬಾಲೆ ವಾತವನ್ನ ಸೀನ್.
ಆಕ್ಟಿಂಗ್ ಹಾಕಲ್ಪಾಡು. ಇದು 9 ತಿಂಗಳ ನಂತರ.
9 ತಿಂಗಳ ನಂತರ ಯಾವ.
ಫಸ್ಟ್ ಕ್ಲಾಸ್ ಒಂದೇ ಟೇಕ್ ಓಕೆ ಇಂಡಿಯಾ ಸಚಿನ್.
ಜಸ್ಟ್ ಪತ್ತನೆ.
ಅತ್ ಮೂಲ ಮೂಲಿತ್ತನ ಬೇರೆ ಈ ಮುಲ್ಪದ ಆರ್ಟಿಸ್ಟ್ನಾಗ್ಲೆ ಚಾನ್ಸ್ ಸಿಕ್ಕಂದು.
ಅಂದ.
ಈ ಜನ ಸೀದಾ ಪಿದಯರ್ಗು ಅಮೆರಿಕ ಕಡ ಬರೋಡು.
ಪನೀರಿಜ್ಜಿ ಇರ್ದಾ ತಿನ್ಬಿಡಿ.
ನಮ್ಮ ಪ್ಲೇ.
ಅದು ಅಂಚಿಟ್ಲ ತೋಜು ನಿಂಚಿಟ್ಲ ತೋಜು.
ಟ್ರಾನ್ಸಿಷನ್ ಟ್ರಾನ್ಸಿಷನ್ ಮೋನೆ ಚೇಂಜ್ ಆಪುನ.
ಅಂಚಿಟ್ಲ ತೋಜು ನಿಂಚಿಟ್ಲ ತೋಜು ನಾವು.
ಈ ನಿಕ್ಲೆ ಎಂಚ ಆಂಗಲ್ ಎಂಚ ಉಂಡು ತೋರ್ಚ.
ಅದೇ.
ಎದುರು ದಿಂಚ ಸೆಲ್ಫಿ.
ಅಣ್ಣ ಅಂಚಿದಲಕ್ಕನೆ ತೋಜು ದೊಡ್ಡ ಮಲ್ಲಾಡು ಸರಿ ಆತು.
Two side.
ಚಿನ್ನ ಲೈಟ್ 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 ಚಿನ್ನ.
ನಾರ್ಮಲ್ ಅಂತ ತಿಳಿಪಿಯ. ಕೂಲಿ ಶೋ.
ಈ ಡೈರೆಕ್ಟರ್ ದುಪ್ಪು ಲೆಕ್ಕತ್ತು ಗೊತ್ತಾಡತ್ತ.
ಆಮೇಲೆ ಇಂಗ್ಲಿಷ್ ಗೊತ್ತಿದ್ದ ಚೂರು.
ನೀರು ಕನ್ನಡ ಮಲ್ಲ ನೀರು.
ಗಲ್ಲವನ್ನು ಮೇಲೆ ಮಾಡು.
ಪಾಪ.
ಬೂಮರಣ ಗೊತ್ತು, ಜಿಂಗ ಗೊತ್ತ.
ಅಂದು.
ಅದೇ ಬಾತನ ಬಾತನಾಗ ಮುರನಿ ಮದ್ಮೆದ ಫೋಟೋ ಕುಂತಾರೆ ಬಂಗಾರ.
ಅವು ಕಾಮಿಡಿ ಹೊತ್ತುಂಡ.
ಅದೇ.
ರಬ ರಬ.
ರಬ ರಬ ಎಂಚ?
ರಪ ರಪ.
ಎಂಚ?
ರಬ ರಬ.
ರಬ ರಬ.
ಆರ್ ಐನ್ ಟೇಕ್ ತೊಂದರಿಗೆ.
ಏರು?
ಬಾತನ್ ಫೋಟೋ ಶೂಟ್.
ಅದು ಇಮೇರು ಉಂತಾರತೆ ಮಾತೇರಲ್ಲ.
ಮತ್ತೆ ಆನೆ ಆರನೇಕ್ಕೆ ಬೇತಾಗ್ಲಿಕ್ಕೆ ಒಂದು ಕ್ಯಾಮರಾಮನ್.
ಅವೇ ಅಣ್ಣ ನಿಮೇರು ಉಂತಾರತ ಉಂತ ಉಂತ ಅದು ಅಭ್ಯಾಸ ಆಗ್ತದೆ ಬೇರೆ.
Wait wait wait.
ಅವು ಪೆಪ್ಸಿ ಕಾಲ್ಗೇಟ್ ದಾಗಲ ಅಡ್ವರ್ಟೈಸ್ಮೆಂಟ್ ಕೊರ್ಪನಮೆ ಅದು ಓಪನ್ ಬಂದದ್ದು.
ಸತ್ಯ ಒಂದು ಬಂಡ ಬಾರಿ ಬಿರಿಯಾನಿ.
ಓ ಮಣ್ಣ ಬೊಕ್ಕಪಾನು 14 ತೂತೆ ಇರುವುದು.
ಅತ್ತ ಆಯ್ತು ದುಮ್ಮ ಅನ್ಪಣ ಹೆಂಗೆ ಕೀತ್ ಬೇಕು ಮತ್ತೆ ಓಡ್ಚಿ ಕುಶಲ ಅಣ್ಣ ಅಂದ್ ಈತతుಲ.
ಬೊಕ ಅನ್ಪಾರೆ ಕುಡ್ಪುಡು ಕಾಡ್ತದೆ, ಕಾಪುಡು ಕಾಡ್ತದೆ, ಕುಡುಪುಡು ಕೊಡ್ತದೆ. ಕುಡುಪುಡು ಕೊಡ್ತೀನಿ ಮೂಲ ಕಟ್ಟುವಂಡಿ.
ಒಂಚೂರು ಕೂಲಿ.
ಇದು ಲಾಸ್ಟ್ ಶಾಟ್ ಈ ಗೋಪುರಡು.
ರೆಡಿ ಆಡಿಯನ್ಸ್ ರೆಡಿಯಾ? ಎಸ್, ದಾಲೇಜಿ ಸಿಂಪಲ್. 30 ಸೆಕೆಂಡ್ ಟೈಮ್ ಕೊರ್ಪ ನಿಕ್ಲೆಗ್. ಹಾಂ, ಜಾಯಿನ್ ನಂಬರ್ ಹತ್ತಿ ಸ್ಟ್ರಾ ಎತ್ತದು ಕುಜಲ್ಗೆ ದಿಕ್ಕವಡು. ಏರ್ನ ಹೈಯೆಸ್ಟ್ ಉಪ್ಪುಂಡ ಅಕ್ಲು ವಿನ್ನರ್ ಗೇಮುದ. ಅವೇ ರೆಡಿಯಾ? ರೆಡಿಯಾ? ಎಂತ ಮಾಡ ದಿಕ್ಕ ರಟ್ಟ ತೀರಜ್ಜಿ ಒಂಜೊಂಜೆ ದಿಯೋಡು. ಒಂಜಿ ಮ್ಯೂಸಿಕ್ ಪಾಡ್ಲೆ. ಅವು ಫುಲ್ ದೀಪಕ್ಕೆ ಫುಲ್ ಕಾಡು ಮನುಷ್ಯ ಲೆಕ್ಕ ತೋಜಿರು. ಅವು ಪದ್ಯ ಉಂಡ ಅಂಬಾಲೇಲೆ ತಾಂಬೂಲೆ ಆಯ್ತಾ? ಓಕೆ, ರೆಡಿಯಾ? ರೆಡಿಯಾ? ಈ ರೆಡಿಯಾ? ಓಕೆ, your time start ಇತ್ತೆ. ಎಸ್, ತಿರ್ಗಲಿ ಒಂಚೂರು ನಿಂಗೆ ಪೊರ್ಲು ತೂಕ. ಪಿರೋ ಪಿರೋ ತಿರ್ಗಲಿ, ಪಿರೋ ತಿರ್ಗಲಿ. ಎಂಚ ಆತಂಡೆ ಚೌತಿ ಒಬ್ಬನ ಟ್ಯಾಬ್ಲ ಲಗ ತೋಜ ಪ್ರಬಾಲಿ ಗುಲ್ಲ ಲಗ ಪಿರೋ. ಎಸ್, ಬಲೆ.
ಗ್ಯಾಸ್ ದಿವೋಡು, ಗ್ಯಾಸ್ ತಮಿತ್ ಬಣಲೆ ದಿವೋಡು, ಎಣ್ಣೆ ಪಾಡೋಡು.
ಓ ಚಿಮಿಂದ.
ದಾಸಿಮಿ ಪಾಡೋಡು, ಬೇವುರೆ ಪಾಡೋಡು, ನೀರುಳ್ಳಿ ಪಾಡೋಡು, ಟೊಮೆಟೊ ಪಾಡೋಡು, ಸಜ್ಜಿಗೆ ಎನ್ನುವಂತೆ ಪಾಡುದು ಫ್ರೈ ಮಲ್ಪೊಡು. ಬೆಚ್ಚ ನೀರಿನ ಐಕ್ ಪಾಡೋಡು.
ವೈಕ್.
ಬನಲೆದ ಬಿತ್ತು.
ಹಾ, ಬನನದು.
ಒಂತೆ ಸಕ್ಕರೆ ಪಾಡೋಡು, ಒಂತೆ ಉಪ್ಪು ಪಾಡೋಡು, ಬೈಯರ ಸೋಕು ಬುಡೋಡು, ಸೂಪರ್ ಆಪುಡು.
ಯಪ್ಪ, ಅವು
ಸೊತ್ತೋಡು.
ಪಕ್ಕದಲ್ಲಿ
ಬಣಲೆ ದಿವೋಡು, ಎಣ್ಣೆ ಮೈಪೊಡು ಬೊಕ್ಕ.
ಅರೆ ಮೊಕೌಟ್ ಮೊಕೌಟ್ ಅವಡು. ಸೀಮೆ ಕೊರ್ಲಿ, ಸೀಮೆ ಕೊರ್ಲಿ.
ಗ್ಯಾಸ್ ಆನ್ ಮಾಡ್ಕೊಡು, ಆಯ್ತು. ಮತ್ತೆ ಬನಲೆ ದಿಯೋಡು, ಕೋಕೋನಟ್ ಆಯಿಲ್ ಆರ್ಡರ್.
ಕೋಕೋನಟ್ ಇಂಗ್ಲೀಷ್.
ಬೊಕ್ಕ ದಾಸಿಮಿ.
ಬೊಕ್ಕ ಈಗ ಇಂಗ್ಲೀಷ್ ಬರ್ತದೆ ಏನೋ ಸಾತಪ್ಪ ಅವ್ರು ಮಾಡಿ ಕೇಳಿ. ಯಾರವಳು ಯಾರವಳು ಮಾಣಿಯಿಂದ ಬಂದವಳು? ಮತ್ತೆ ಒಟ್ಟಿಗೆ ಒಟ್ಟಿಗೆ ಒಟ್ಟಿಗೆ, ಓ ಒಟ್ಟಿಗೆ ಒಟ್ಟಿಗೆ ಸರಿ. ಯಾರವಳು ಯಾರವಳು ಮಾಣಿಯಿಂದ ಬಂದವಳು? ಅತ್ತಜೆಯ ಊರಿನಿಂದ ಪುಸ್ಕನೆಂದು ನಿಲ್ಕಿದನು. ಮಾತಿನಲ್ಲಿ ಹೇಳಿದರೆ ನಾಲೈ ಬರದು, ಹಾಡಲಿ ಕೇಳು ಮರ್ಕದ ಹಾಡು. ಮಾತಿನಲ್ಲಿ ಹೇಳಿದರೆ ನಾಲೈ ಬರದು, ಹಾಡಲಿ ಕೇಳು ಮರ್ಕದ ಹಾಡು. ಯಾರವಳು ಯಾರವಳು ಬಂದವಳು ಅತ್ತಜೆಯ ಊರಿನಿಂದ ಪುಸ್ಕನೆಂದು ನಿಲ್ಕಿದನು. ಎಸ್ ಸಚಿನ್ ಬ್ರೋ, ಇದಕ್ಕೋಸ್ಕರ. Yes, thank you so much. Okay, ರೆಡಿಯಾ ಆಡಿಯನ್ಸ್? ರೆಡಿಯಾ? ವಿಷಯಕ್ಕೆ ಬರ್ಕ ಮಾತೆಲ್ಲ ಸೆಲ್ಫಿ ದೆಪ್ಪೋರದೆ ದೆಪ್ಪೋರದೆ ಮಾತೆಲ್ಲ ಇತ್ತ ದೆಪ್ಪೋಜಿ ದೆಪ್ಪೋರು ಮಾತೆಲ್ಲ ದೆಪ್ಪೋರು. ಓಕೆ, ಈ ಎಂಚ ಸೆಲ್ಫಿ ದೆಪ್ಪೋರು ಒಂಜಿ ಪೋಸ್ ಕೊರ್ಲೆ ಇಂಕ್. ಆಮೇತ ಕೈ ಏ ಮಟ್ ಓ ಮೆಟ್ಲ. ಹಾಂ, ಕೈ ಎಂಚೊಪ್ಪು ನಾವು ಕೈ ಈ ಮೆತ್ತ ಕೈ ಕೈ ಎಂಚೊಪ್ಪುಂಡು ಕೈ ದಾಲ ಕೈ ಒಂದು ಇಂಚ ಇಂಚ ದಾಲ ಆತೆ ಮುಸುರು ದಾಲ ಪಿಂಟ. ಹಾಂ, ಓಕೆ, ಈ ರಂಚ ದೆಪ್ಪು ಕೈ ಇಂಚ. ಹಾಂ, very good, super super, very good, very good, very good. ನಾನು ಪಡಿಗೆ. ಹಾಂ, ಈರ್ನಂಚ. ಹಾಂ, ಈರ್ನಂಚ. ಓಕೆ, ಈರ್ನ ಈ ಕೈ ದಾಲ ಮೋನೆ ದಾಲ ಎಕ್ಸ್ಪ್ರೆಷನ್ ಈರ್ನ. ಹಾಂ, ಗಡ್ಡ ಕೈ. ಓಕೆ ಜಯಣ್ಣ. ಓಕೆ, ನಿಖಲು ಎಂಚ ಎಕಡ ಪೋಸ್ ಕೊರಿಯರ್ ಸೇಮ್ ಪೋಸ್ ಒಟ್ಟಿಗೆ ಮಾತೆಲ್ಲ ಕೂಡ ಕೊರ್ನೆ ಮಾತೆಲ್ಲ ಒಟ್ಟಿಗೆ ಎಂಚ ಕೊರಿಯರ್ ಸೇಮ್ ಅಂಚೆನೆ ಎಂಚ ಕೊರಿಯರ್ ಅಂಚೆನೆ ಕೈ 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 ಉಪ್ಪಳ. ಎಸ್, ಅಂಚೆನೆ ಗುಲ್ಲೆ ಜಯಣ್ಣ ಪಿರೋರ್ದು ಚೇರ್ ದೆಪ್ಪುಲೆ ಚೇರ್ ದೆಪ್ಪುಲೆ ಚೇರ್ ದೆಪ್ಪುಲೆ ಚೇರ್ ದೆಪ್ಪುಲೆ. ಹಾಂ, ಲಕ್ಲಿ ಲಕ್ಲಿ ಚೇರ್ ದೆಪ್ಪುಲೆ ಚೇರ್ ದೆಪ್ಪುಲೆ. ಅಡೆಗೆ ಆಫ್ ಸಿಟ್ಟಿಂಗ್ ಗುಲ್ಲೋಡು ಕೊಕ್ಕರ ಕುಕ್ಕರ ಅಡೆಗೆ. ಹಾಂ, ಅಂಚೆನೆ ಏರ್ ಲಾಸ್ಟ್ ಮಟ್ಟ ಉಂಟು ರಗ್ಲೆ ಪ್ರೈಸ್ ಅಡೆಗೆ ಮ್ಯೂಸಿಕ್ ಮಾಡ್ಲೆ.